ಎಸ್, ಪ್ರಮೋದ್ ಅವರ ಎಲ್ಲೆಲ್ಲಿ ಶೂಟ್ ಆಯಿತು ಸಾಂಗು, ಯಾವ ಥರ ಅಂತ ಹೇಳ್ಬಿಟ್ಟು ಅವ್ರು ಹೇಳ್ತಾ ಇದ್ರು. ಅವ್ರು ಹೇಳಬೇಕಾದ್ರೆ ಒಳಗಿಂದನೇ ಒಂದೇನೋ ಒಂದು ನನ್ನ ಫೀಲ್ ಆಯಿತು, ಹಿಂಗಿರುತ್ತೆ ಸಾಂಗ್, ಈ ಥರ BGM ಇರುತ್ತೆ, ಈ ಥರ ಮ್ಯೂಸಿಕ್ ಇರುತ್ತೆ ಅಂತ ಹೇಳ್ಬಿಟ್ಟು, ಅಂದರೆ ಅವ್ರು ಹೇಳೋದನ್ನ ಕೇಳಿ.
ಎಸ್ ಎಸ್
ಸೊ ನಿಮಗೆ ಹೇಗೆ ಅನಿಸ್ತಿದೆ, ಎಲ್ಲೆಲ್ಲಿ ಶೂಟ್ ಆಯಿತು, ಯಾವ ಥರ?
ಇಲ್ಲ, ಪೃಥ್ವಿ ಪೋರ್ಷನಲ್ಲಿ ಒಂದು ಸಾಂಗ್ ಇದೆ. ಆ ಸಾಂಗು ಅಲ್ಲಿ ಕಳಸಾದಲ್ಲಿ ಮಾಡಿದ್ದಾರೆ. ಅದು ಸಿಕ್ಕಾಪಟ್ಟೆ ಸೀನಿಕ್ ಬ್ಯೂಟಿ ಇರುವಂಥ ನಮ್ಮ ಇದರಲ್ಲಿ ಸ್ಟೇಟಲ್ಲಿ ಪ್ಲೇಸ್ ಅದು. ಅಲ್ಲಿ ತುಂಬ ಚೆನ್ನಾಗಿದೆ ಆ ಸಾಂಗ್ ನೋಡೋಕ್ಕೆ. ಜೊತೆಗೆ ನನ್ನ ಮತ್ತು ಪೃಥ್ವಿ ಮೇಲೆ ಒಂದು ಸಾಂಗ್ ಹೋಗುತ್ತೆ. ಅದು ಕೂಡ ಅಲ್ಲಿ ನಾವು ಕನ್ಯಾಕುಮಾರಿವರೆಗೂ ಏನು ಟ್ರಾವೆಲ್ ಮಾಡಿದೀವೋ ಫ್ರಮ್ ಬ್ಯಾಂಗ್ಳೂರ್, ಅವರು ಮಂಗಳೂರಿಂದ ಬರ್ತಾರೆ, ನಾನು ಬೆಂಗಳೂರಿಂದ ಹೋಗ್ತೀನಿ. ಸೊ ಈ ಟ್ರಾವೆಲ್ ಮಧ್ಯೆ ಇರುವಂಥ ಪೋರ್ಷನ್ಸ್ ತುಂಬ ಇಷ್ಟ ನನಗೆ. ಆ ಗ್ರೀನರಿ ಮಧ್ಯೆ ಕಾರ್ ಹೋಗ್ತಿರೋದು, ಆ ಮಳೆ, ಅದೆಲ್ಲವನ್ನೂ ಕ್ಯಾಪ್ಚರ್ ಮಾಡ್ಕೊಂಡಿದ್ದಾರೆ. ಸೊ ಆ ಪೋರ್ಷನ್ ಶೂಟ್ ಮಾಡ್ಕೊಂಡಿರೋದು ನಂಗೆ ತುಂಬ ಇಷ್ಟ. ಅದು ಕನ್ಯಾಕುಮಾರಿವರೆಗೂ ಬೀಚ್ ಹತ್ರ ಎಲ್ಲ ಶೂಟ್ ಮಾಡಿದ್ದು. ಅಂದರೆ ತುಂಬ ಕಡೆ ಶೂಟ್ ಮಾಡಿದ್ವಿ ನಾವು. ಹಾಗಾಗಿ ಎಲ್ಲ ಸೇರಿ ತುಂಬ ಒಳ್ಳೆ ಪ್ಯಾಕೇಜ್ ಕಾಣ್ತದೆ. ಇವ್ರು ಹೇಳ್ದಂಗೆ ಥಿಯೇಟ್ರಲ್ಲಿ ಕೂತ್ಕೊಂಡು ನೋಡುವಾಗ ಬೇರೆಯೇ ಫೀಲ್ ಕೊಡ್ತಿತ್ತು ವಿತ್ ಮ್ಯೂಸಿಕ್. ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ರೀ ರೆಕಾರ್ಡಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಪ್ರತಿ ಸೀನ್ ಕೂಡ ಎಲಿವೇಟ್ ಆಗುತ್ತೆ. ಕೆಲವು ಕಡೆ ಅಂತೂ ನಿಮಗೆ ತಡ್ಕೊಳಕ್ಕಾಗದಷ್ಟು ಅಳು ಬರುತ್ತೆ. ಅದೆಲ್ಲವೂ ಕಾರಣ ರೀ ರೆಕಾರ್ಡಿಂಗು. ಸೀನ್ ಜೊತೆಗೆ ಅದು ಕೂಡ ಆ್ಯಡ್ ಆಗಬೇಕು. ಸೊ ಅದನ್ನು ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹಾಗಾಗಿ ಅವೆಲ್ಲ ಸೇರಿ ಆ ಸೀನಿಕ್ ಬ್ಯೂಟಿ ಮಧ್ಯೆ ಆ ಸಾಂಗ್ ಬರ್ತಿದ್ದಾಗ ನೋಡೋಕೆ ತುಂಬ ಖುಷಿ ಆಗುತ್ತೆ.
ಸರ್, ಇವರಿಬ್ಬರು ಸಾಂಗ್ ಬಗ್ಗೆ ಹೇಳಿದ್ರು, ನಿಮಗೆ ಯಾವ ಸಾಂಗ್ ಇಷ್ಟ ಆಯಿತು ಸರ್ ರಿಲೀಸ್ ಆಗಿರೋದು? ರಿಲೀಸ್ ಆಗದೆ ಇರೋದು ಬೇಡ ಬಿಡಿ, ಥಿಯೇಟ್ರಲ್ಲಿ ನಾವು ನೋಡ್ತೀವಿ.
ಅಲ್ಲ, ರಿಲೀಸ್ 4 ಸಾಂಗ್ ಆಗಿದೆ. ಒಂದೊಂದು ಡಿಫ್ರೆಂಟ್ ಸ್ಟೈಲಲ್ಲಿ ಅದರದ್ದೇ ಆದಂಥ ಒಂದು ಇದಿದೆ. ನನಗೆ 4 ಸಾಂಗು ಇಷ್ಟ ಆಗಿದೆ. ಈಗ ಫಸ್ಟ್ ಸಾಂಗು ನನಗೆ ತುಂಬ ಇಷ್ಟ. ಈಗ ಮೊನ್ನೆ 4ನೇದು ಬಿಟ್ವಿ, ಅದಂತೂ ಒಂದು ಎರಡು ಸಾಲು ಸಪ್ರೇಟ್ ಸಪ್ರೇಟಾಗಿ ಒಂದೊಂದು ಫೀಲ್ ಕೊಡುತ್ತೆ. ಹಾಗಾಗಿ ಅದು ತುಂಬ ಇಷ್ಟ ನನಗೆ.
ಎರಡು ಸಾಲ ಹೇಳಿ ಸರ್.
ನಮ್ಗೆ ಹಾಡಕ್ಕೆ ಬರಲ್ಲ,
ಅವ್ರ ಕೈಲಿ ಒಟ್ಟಲ್ಲಿ ಇವರು ಅವ್ರು ಬಿಡಲ್ಲ ಅವರು.
ನಾನು ಏನು ಕೇಳಿದ್ರು ಪ್ರಮೋದ್ ಅವರು? ಅಯ್ಯೋ,
ನಗ್ತಾರೆ, ನಮ್ಗೆ ಹಾಡಕ್ಕೆ ಬರಲ್ಲ ಬಿಡಿ, ಆಡಿ ಮೇಡಮ್ ನೀವು.
ನನ್ಗೇನ್ ಬರಲ್ಲ, ನನ್ಗೆ ಬರಲ್ಲ, ನಂಗೆ ಖಂಡಿತ ಬರಲ್ಲ.
ಹೌದೌದೌದು, ಹೇಳಿ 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 ಸರ್.
ಇಲ್ಲ, ನನ್ಗೆ.